ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟಲ್ಲಿ ಸುದ್ದಿಯಲ್ಲಿರುವಂತಹ ಇಂಪಾರ್ಟೆಂಟ್ ಷೇರುಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಸಾಕಷ್ಟು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳಿದ್ದಾವೆ, ಒಂದೊಂದಾಗಿ ಅವುಗಳನ್ನು ತಿಳ್ಕೊಳ್ತಾ ಹೋಗೋಣ. ವಿಡಿಯೋನ ಕೊನೆವರೆಗೂ ನೋಡಿ, ಪೂರ್ತಿ ವಿಚಾರ ತಿಳ್ಕೊಳ್ಳಿ, ಅನಂತರ ನಿಮಗೆ ಡಿಸಿಷನ್ ತಗೊಳ್ಳಿಕ್ಕೆ ಸಹಾಯ ಆಗ್ಬೋದು. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರಿ, ನಿನ್ನೆ ಅಮೆರಿಕನ್ ಮಾರ್ಕೆಟ್ನ ಪರ್ಫಾರ್ಮೆನ್ಸ್ ನೋಡಿದರೆ ನೋಡಬಹುದು, ಡೌ ಜೋನ್ಸ್ ಅಲ್ಲಿ ಬರೀ 9.98 ಪಾಯಿಂಟ್ಸ್ ಅಥವಾ 0.02% ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಅಂದ್ರೆ ನಮ್ಮ ಮಾರ್ಕೆಟ್ ಯಾವ ರೀತಿ ಪರ್ಫಾರ್ಮ್ ಮಾಡಿತ್ತೋ ಅದೇ ರೀತಿ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಅಮೆರಿಕನ್ ಮಾರ್ಕೆಟ್ ಅಲ್ಲೂ ಕೂಡ ಕಂಡು ಬಂದಿದೆ. ನಂತರ ನಾಸ್ಡಾಕ್ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ ನೋಡಿದರೆ ಇಲ್ಲಿ 29 ಪಾಯಿಂಟ್ಸ್ ಅಥವಾ 0.16% ಪಾಸಿಟಿವ್ ಇದೆ. ಅಂದ್ರೆ ಆಲ್ಮೋಸ್ಟ್ ಇದು ಕೂಡ ಫ್ಲಾಟ್ ಅಂತಾನೆ ಹೇಳ್ಬೋದು. ಅಮೆರಿಕನ್ ಮಾರ್ಕೆಟ್ ಅಲ್ಲೂ ಕೂಡ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ನಿನ್ನೆ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ನಮ್ಮ ADR ಗಳ ಕಡೆ ಬಂದ್ರೆ ಇನ್ಫೋಸಿಸ್ ಅಲ್ಲಿ 1.6% ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ICICI bank ಕೂಡ ಮೋರ್ ದನ್ 1% ಪಾಸಿಟಿವ್ ಕ್ಲೋಸಿಂಗ್ ಕೊಟ್ಟಿದೆ. ಹಾಗೆ ವಿಪ್ರೋ ಸ್ವಲ್ಪ ನೆಗೆಟಿವ್ ಆಗಿದೆ. ನಂತರ HDFC ಕೂಡ ನೆಗೆಟಿವ್ ಇದೆ ಸ್ವಲ್ಪ ಮಟ್ಟಿಗೆ. ನಂತರ ಡಾಕ್ಟರ್ ರೆಡ್ಡಿ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಅಂದ್ರೆ ಮಿಕ್ಸ್ಡ್ ಪರ್ಫಾರ್ಮೆನ್ಸ್ ನಿನ್ನೆ ನಮ್ಮ ADR ಗಳಲ್ಲಿ ಕಂಡು ಬಂದಿದೆ. ನಂತರ FIS DIS activities ಕಡೆ ಬಂದ್ರೆ ನಿನ್ನೆ ಕೂಡ FIS net buying ಅನ್ನು ಮಾಡಿದ್ದಾರೆ 1500 ಕೋಟಿ. ಹಾಗೆ DIS 604 ಕೋಟಿ ನೆಟ್ ಸೆಲ್ಲಿಂಗ್ ಅನ್ನು ಮಾಡಿದ್ದಾರೆ ನಿನ್ನೆ. Over all last 4-5 trading session ಅಲ್ಲಿ FIS net buyers ಆಗಿದ್ದಾರೆ, ಅದನ್ನ ನೀವು ಇಲ್ಲಿ ನೋಡಬಹುದು. ನಂತರ ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ಬಂದ್ರೆ ಟಾಟಾ ಎಲ್ಕ್ಸಿ ನಿನ್ನೆ ಅಂತೂ ಭರ್ಜರಿ ಪರ್ಫಾರ್ಮೆನ್ಸ್ ಬಂದಿತ್ತು. ಹಾಗಾಗಿ ತುಂಬಾ ಜನ ಕಮೆಂಟ್ ಸೆಕ್ಷನ್ ಅಲ್ಲಿ ಪ್ರಶ್ನೆ ಮಾಡಿದ್ರೆ ಏನಾದರೂ ಕಾರಣ ಇದೆಯಾ, ಯಾವ್ದಾದ್ರು ನ್ಯೂಸ್ ಇದೆಯಾ ಅಂತ. ಖಂಡಿತ ಯಾವುದೇ ರೀತಿಯ ನ್ಯೂಸ್ ಅಂತೂ ನನಗೆ ಸಿಗ್ಲಿಲ್ಲ ಸ್ಟಾಕ್ ಬಗ್ಗೆ, ಬಟ್ ಹೆವಿ ವಾಲ್ಯೂಮ್ಸ್ ಕಂಡು ಬಂದಿದೆ. ವಾಲ್ಯೂಮ್ಸ್ ರೈಸ್ ಆಗಿರೋದ್ರಿಂದ ಖಂಡಿತ ಸ್ಟಾಕ್ ಅಲ್ಲಿ ಈ ರೀತಿ ಪರ್ಫಾರ್ಮೆನ್ಸ್ ಬಂದೇ ಬರುತ್ತೆ. ಹಾಗೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಲಾಂಗ್ ಟರ್ಮ್ ಅಲ್ಲಿ ಇನ್ವೆಸ್ಟ್ ಮಾಡಿದಾಗ ಸಿಗುವಂತ ಬೆನಿಫಿಟ್ ಇದು. ಯಾಕಂದ್ರೆ ಸ್ಟಾಕ್ ಅಲ್ಲಿ ರ್ಯಾಲಿ ಯಾವತ್ತು ಬರುತ್ತೆ ಅಂತ ಯಾರು ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಜಸ್ಟ್ 2 ಡೇಸ್ ಅಲ್ಲಿ ನಿಯರ್ಲಿ 27% ಅಪ್ ಆಗಿದೆ. ನೀವು ಇಲ್ಲಿ ನೋಡಬಹುದು, Tata Elxsi shares zoomed 27% in just 2 days. ಹಾಗೆ ಒಂದು ವರ್ಷದಿಂದ ನೆಗೆಟಿವ್ ಪರ್ಫಾರ್ಮೆನ್ಸ್ ಇದ್ದಿದ್ದು ಎರಡೇ ದಿನದಲ್ಲಿ ಪಾಸಿಟಿವ್ ಆಗಿದೆ. ಇನ್ ಕೇಸ್ ನೀವು 1 ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 1 ಇಯರ್ ಅಲ್ಲಿ ನೋಡಬಹುದು 21% ಪಾಸಿಟಿವ್ ಇದೆ. ಇಲ್ಲಿಂದ ನಾವು 2 ಡೇಸ್ ಬ್ಯಾಕ್ ಕಂಪೇರ್ ಮಾಡಿದ್ರೆ ನೋಡ್ಬೋದು ಅರೌಂಡ್ 6-7% ಡೌನ್. 2 ಡೇಸ್ ಅಲ್ಲಿ 21% ಅಪ್ ಆಗ್ಬಿಟ್ಟಿದೆ. ಅಂದ್ರೆ ಓವರ್ ಆಲ್ 27% 2 ಡೇಸ್ ಅಲ್ಲಿ. ಬಟ್ ಒಂದು ವರ್ಷದಿಂದ ಹೋಲ್ಡ್ ಮಾಡಿದವರೆಗೂ ಕೂಡ ಲಾಸ್ ಇದ್ದಂತ ಕಂಪನಿ ಇವತ್ತು ಪ್ರಾಫಿಟ್ ಬಂದಿದೆ. ಇನ್ ಕೇಸ್ ಈ ಪೀಕ್ ಅಲ್ಲಿ ಯಾರಾದ್ರೂ ತಗೊಂಡಿದ್ರೆ ನೋಡ್ಬೋದು ಯಾವ ರೀತಿ ಡೌನ್ ಆಗಿತ್ತು ಅಂತ, 26%. ನಿನ್ನೆಯ ಪೀಕ್ ಕೌಂಟ್ ಮಾಡಿದ್ರೆ ನೋಡ್ಬೋದು 1.5% ಡೌನ್. ಎರಡೇ ದಿನದಲ್ಲಿ ರಿಕವರ್ ಆಗ್ಬಿಡ್ತು. ಹಾಗೆ ಇನ್ನೊಂದು ಪಾಯಿಂಟ್ ಅನ್ನು ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ವರ್ಷದಲ್ಲಿ 250 ದಿನ ಮಾರ್ಕೆಟ್ ಓಪನ್ ಇದ್ರೆ ಅದರಲ್ಲಿ 250 ದಿನನೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅಥವಾ ರ್ಯಾಲಿ ಬರೋದಿಲ್ಲ. ಅದರಲ್ಲಿ ಒಳ್ಳೆ ರ್ಯಾಲಿ ಎಸ್ಪೆಷಲಿ ನಿನ್ನೆ ಹಾಗೂ ಮೊನ್ನೆ ಬಂದಿರುವಂತ ರ್ಯಾಲಿ ಬರೋದು ಒಂದು 10ರಿಂದ 15 ದಿನ ಅಷ್ಟೇ. ಇನ್ನು ಉಳಿದ ಎಲ್ಲ ದಿನನೂ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಅಥವಾ 1%, 2% ಡೌನ್ ಅಥವಾ ಅಪ್, ಈ ರೀತಿ ಪರ್ಫಾರ್ಮೆನ್ಸ್ ಬರೋದು. ಆ 10ರಿಂದ 15 ದಿನ ಯಾವಾಗ ಬರುತ್ತೆ ಅಂತ ಯಾರಿಗೂ ಗೊತ್ತಿರೋದಿಲ್ಲ. ಸೊ ಲಾಂಗ್ ಟರ್ಮ್ ಅಲ್ಲಿ ಇನ್ವೆಸ್ಟ್ ಮಾಡಿದಾಗ ಆ ದಿನಗಳು ಒಂದಲ್ಲ ಒಂದಿನ ಬಂದೇ ಬರುತ್ತೆ, ಈಗ ಬಂದ ಹಾಗೆ. ಅಂತ ಸಮಯದಲ್ಲಿ ಅಬ್ವಿಯಸ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕಂಡು ಬರುತ್ತೆ. ಇನ್ ಕೇಸ್ ನಾವು 5 ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, 5 ಡೇಸ್ ಅಲ್ಲಿ 29% ಅಪ್ ಆಗಿದೆ ಸ್ಟಾಕ್. ಸೊ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಖಂಡಿತ ಕಂಪನಿ ಬಿಸ್ನೆಸ್ ವೈಸ್ ಒಳ್ಳೆ ಕಂಪನಿನೇ. ಫಾರ್ ಟೈಮ್ ಬೀಯಿಂಗ್ ಕನ್ಸಾಲಿಡೇಷನ್ ಅಥವಾ ಡೌನ್ ಆಗಿತ್ತು ಅಂತಾನೆ ಹೇಳ್ಬೋದು. ಕನ್ಸಾಲಿಡೇಷನ್ ಏನಿಲ್ಲ, ಡಿಸೆಂಬರ್ ಇಂದ ಕೂಡ ಕಂಟಿನ್ಯೂಸ್ ಡೌನ್ ಆಗಿತ್ತು. ಹಾಗೆ ನಾವು 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 1300% ನೋಡ್ಬೋದು. ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟ ಮೇಲೆ ಒಬ್ವಿಯಸ್ಲಿ ಡೌನ್ ಆಗೋದು ಕಾಮನ್ ಅಥವಾ ಕರೆಕ್ಷನ್ ಕಾಮನ್ ಆಗಿರುತ್ತೆ. ಬಟ್ ಯಾರು ಪೇಷನ್ಸ್ ಇಟ್ಕೊಳ್ತಾರೋ ಅವ್ರಿಗೆ ಈ ರೀತಿ ರಿಟರ್ನ್ಸ್ ಜನರೇಟ್ ಆಗುತ್ತೆ ಫ್ಯೂ ಡೇಸ್ ಅಲ್ಲೇ. ಬಟ್ ಆ ಫ್ಯೂ ಡೇಸ್ ಯಾವಾಗ ಬರುತ್ತೆ ಅಂತ ಯಾರಿಗೂ ಗೊತ್ತಿರೋದಿಲ್ಲ. ಹಾಗಾಗಿನೇ ಲಾಂಗ್ ಟರ್ಮ್ ಅಲ್ಲಿ ಇನ್ವೆಸ್ಟ್ ಮಾಡಿದಾಗ ಎಲ್ಲ ಬೆನಿಫಿಟ್ಗಳು ಈಸಿಯಾಗಿ ಸಿಗುತ್ತೆ. ನ್ಯೂಸ್ ಅಂತ ಯಾವುದೂ ಇಲ್ಲ, ಬಟ್ ವಾಲ್ಯೂಮ್ಸ್ ತುಂಬಾನೇ ರೈಸ್ ಆಗಿದೆ. ಹಾಗಾಗಿ ಒಳ್ಳೆ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ನಂತರ ಟಾಟಾ ಇನ್ವೆಸ್ಟ್ಮೆಂಟ್ ಕೂಡ ಅಷ್ಟೇ, ಇಲ್ಲೂ ಕೂಡ 20% ಸರ್ಕ್ಯೂಟ್ ಕಂಡು ಬಂದಿದೆ. ಇದು ಯೂಶುವಲಿ ನಿಮಗೆ ಗೊತ್ತಿದೆ, ಸರ್ಕ್ಯೂಟ್ಸ್ ಅಲ್ಲೇ ಜಾಸ್ತಿ ಮೂವ್ ಆಗುತ್ತೆ. ಹಿಂದೆ ಕೂಡ ನಾವು ನೋಡಿದ್ವಿ, ಇಲ್ಲೂ ಕೂಡ ಕರೆಕ್ಷನ್ ಕಂಡು ಬಂತು. ನೀವು ಇಲ್ಲಿ ನೋಡಬಹುದು, 6 ಮಂತ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಇಲ್ಲೂ ಕೂಡ ಡೌನ್ ಇತ್ತು, ನೋಡ್ಬೋದು 11%. ನಿನ್ನೆ ಮೊನ್ನೆ ಅಪ್ನ ನಂತರ ಪಾಸಿಟಿವ್ ಆಗ್ಬಿಟ್ಟಿದೆ, ಇಲ್ಲಾಂದ್ರೆ ನೆಗೆಟಿವ್ ಇರ್ತಾ ಇತ್ತು. 1 ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡ್ಬೋದು, ಇಲ್ಲೂ ಕೂಡ ತುಂಬಾ ಒಳ್ಳೆ ರ್ಯಾಲಿ ಬಂದಿತ್ತು. ಎಸ್ಪೆಷಲಿ ಸರ್ಕ್ಯೂಟ್ಸ್ ಅಲ್ಲೇ ಮೂವ್ ಆಗಿತ್ತು ಈ ಸ್ಟಾಕ್. ಆನಂತರ ಅಷ್ಟೇ ಒಳ್ಳೆ ಕರೆಕ್ಷನ್ ಬಂತು, ಆನಂತರ ಕನ್ಸಾಲಿಡೇಟ್ ಆಗಿತ್ತು. ಈಗ ಮತ್ತೆ ರ್ಯಾಲಿ ಬರ್ತಾ ಇದೆ. ಗೊತ್ತಿಲ್ಲ ಎಲ್ಲಿವರೆಗೂ ಹೋಗುತ್ತೆ ಅಂತ. ಕಂಪನಿಯನ್ನ ಸ್ಟಡಿ ಮಾಡಿ, ನಿಮ್ಗೆ ಇನ್ ಕೇಸ್ ಇಂಟ್ರೆಸ್ಟಿಂಗ್ ಕಂಪನಿ ಅನ್ಸಿದ್ರೆ ಡಿಸಿಷನ್ ತಗೊಳ್ಳಿ. ಬಟ್ ರ್ಯಾಲಿಯನ್ನ ನೋಡಿ ಖಂಡಿತ ಡಿಸಿಷನ್ ತಗೊಳ್ಬೇಡಿ. ಕಂಪನಿಯ ಬಿಸ್ನೆಸ್ ಅನ್ನ ನೋಡಿ. ಬಿಸ್ನೆಸ್ ಚೆನ್ನಾಗಿದೆ, ರ್ಯಾಲಿ ಬರ್ತಿದೆ ಅಂದ್ರೆ ಓಕೆ, ಅಂತ ಕಡೆ ಬೇಕಿದ್ರೆ ಹೋಗ್ಬೋದು. ಬಟ್ ಬರೀ ರ್ಯಾಲಿಯನ್ನ ನೋಡಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಾರ್ದು. ಇದಕ್ಕೂ ಕೂಡ ಅಷ್ಟೇ ಹೆವಿ ವಾಲ್ಯೂಮ್ಸ್ ಕಂಡು ಬಂದಿದೆ. ಇಲ್ಲೇನು ಯಾವುದೇ ರೀತಿಯ ನ್ಯೂಸ್ ಅಂತೂ ನನಗೆ ಸಿಗ್ಲಿಲ್ಲ. ಬಟ್ ವಾಲ್ಯೂಮ್ಸ್ ರೈಸ್ ಆಗಿರೋದ್ರಿಂದ ಸ್ಟಾಕ್ ಕೂಡ ರೈಸ್ ಆಗಿದೆ. ಬಹುಶಃ ಯಾರೋ big players bulk quantity buy ಮಾಡಿರ್ಬೋದು. ನಂತರ ಗೋದ್ರೇಜ್ ಅಗ್ರೋವೆಟ್ ಸುದ್ದಿಯಲ್ಲಿರುತ್ತೆ. ಕಂಪನಿ ಒಂದು ಅಕ್ವಿಸಿಷನ್ ಮಾಡಿತ್ತು, ಈ ಹಿಂದೆ ಅನೌನ್ಸ್ಮೆಂಟ್ ಅನ್ನ ಮಾಡಿತ್ತು. ಆ ಅಕ್ವಿಸಿಷನ್ ಕಂಪ್ಲೀಟ್ ಮಾಡಿದೆ, 49% ಸ್ಟೇಕ್ ಅನ್ನು ತಗೊಂಡಿದೆ ಟೈಸನ್ ಫುಡ್ಸ್ ಅಲ್ಲಿ. ಆ ಕಾರಣದಿಂದ ಗೋದ್ರೇಜ್ ಅಗ್ರೋವೆಟ್ ಸುದ್ದಿಯಲ್ಲಿರುತ್ತೆ. ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಬರುತ್ತೆ ಅಂತ. 15,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಗೋದ್ರೇಜ್ ಗ್ರೂಪ್ ನ ಕಂಪನಿ. ಲಾಸ್ಟ್ 5 ಇಯರ್ಸ್ ಪರ್ಫಾರ್ಮೆನ್ಸ್ ಹೇಗಿದೆ ಅಂದ್ರೆ 76% ಪಾಸಿಟಿವ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ ಅಂತ. ಗ್ರೇಟ್ ಪರ್ಫಾರ್ಮೆನ್ಸ್ ಏನು ಬಂದಿಲ್ಲ, ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಇದೆ ಅಪ್ ಟು ಜೂನ್ 2024 ವರೆಗೂ. ಆನಂತರ ಸ್ವಲ್ಪ ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಇಂಟ್ರೆಸ್ಟ್ ಇರಬೇಕಿದ್ರೆ ಸ್ಟಡಿ ಮಾಡಬಹುದು ಅಥವಾ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಬಹುದು, ನಿಮಗೆ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲ ಅನ್ಸುತ್ತೆ. ನಂತರ ಜೆನ್ಸಾಲ್ ಎಂಜಿನಿಯರಿಂಗ್ ಕೂಡ ಸುದ್ದಿಯಲ್ಲಿರುತ್ತೆ. ಕಂಪನಿ US ಅಲ್ಲಿ ಒಂದು ಸಬ್ಸಿಡಿಯರಿ ಲಾಂಚ್ ಮಾಡಿದೆ. ಆ ಕಾರಣದಿಂದ ಜೆನ್ಸಾಲ್ ಇಂಜಿನಿಯರಿಂಗ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. 3600 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಇವತ್ತು ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಅಂತ ಅಬ್ಸರ್ವ್ ಮಾಡಬಹುದು.
ನಂತರ PNC Infratech ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಗೆ 380 ಕೋಟಿ ಆರ್ಡರ್ ಸಿಗೋ ಚಾನ್ಸಸ್ ಜಾಸ್ತಿ ಆಗಿದೆ. ಯಾಕೆಂತಂದ್ರೆ ಬಿಡ್ಡಿಂಗ್ ಪ್ರೊಸೀಜರ್ ಅಲ್ಲಿ ಲೋಯೆಸ್ಟ್ ಬಿಡ್ಡರ್ ಆಗಿ ಹೊರಬಂದಿದೆ. ಹಾಗಾಗಿ 380 ಕೋಟಿ ಆರ್ಡರ್ ಸಿಗಬಹುದು. ಆ ಕಾರಣದಿಂದ ಸುದ್ದಿಯಲ್ಲಿರುತ್ತೆ ಸ್ಟಾಕ್. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಇದು ಕೂಡ ಒಂದು ಸ್ಮಾಲ್ ಕ್ಯಾಪ್ ಕಂಪನಿ. 11,700 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಒನ್ ಇಯರ್ ಅಲ್ಲಿ ಡಿಸೆಂಟ್ ಪರ್ಫಾರ್ಮೆನ್ಸ್ ಇದೆ. 5 ಇಯರ್ಸ್ ಅಲ್ಲಿ ಎಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು PNC Infratech ಅನ್ನ. ನಂತರ ಇಂಡಿಯಾ ಮಾರ್ಟ್ ಇಂಟರ್ಮೆಶ್ ಕೂಡ ಸುದ್ದಿಯಲ್ಲಿರುತ್ತೆ. ಕಂಪನಿ ನ್ಯೂ ಯೂನಿಟ್ ಲಾಂಚ್ ಮಾಡಿದೆ, IIL digital ಅಂತ, ಫಾರ್ ಡಿಜಿಟಲ್ ಮಾರ್ಕೆಟ್ ಪ್ಲೇಸಸ್ ಹಾಗೂ ಸಾಫ್ಟ್ವೇರ್ ಸೊಲ್ಯೂಷನ್ಸ್ ಗೆ ಸಂಬಂಧಪಟ್ಟಂತೆ. ಆ ಕಾರಣದಿಂದ ಇಂಡಿಯಾ ಮಾರ್ಟ್ ಇಂಟರ್ಮೆಶ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ನಿಯರ್ಲಿ 18,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಏನಿಲ್ಲ, ನೆಗೆಟಿವ್ ಇದೆ. ಹಾಗೆ 5 ಇಯರ್ಸ್ ಅಲ್ಲಿ ಚೆನ್ನಾಗಿದೆ ಪರ್ಫಾರ್ಮೆನ್ಸ್. ನೋಡ್ಬೋದು ನೀವು ಇಲ್ಲಿ ಫೆಬ್ರವರಿ 2021ರಿಂದ ಕೂಡ ಕಂಪನಿಯಲ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಈಗಲೂ ಕೂಡ 40% ಡೌನ್ ಪರ್ಫಾರ್ಮೆನ್ಸ್ ಇದೆ. ಸ್ಮಾಲ್ ಕ್ಯಾಪ್ಗಳಲ್ಲಿ ಇನ್ವೆಸ್ಟ್ ಮಾಡಿದಾಗ ಈ ರಿಸ್ಕ್ ಇದ್ದದ್ದೇ. 2019ರ ಜುಲೈಯಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ ಇಲ್ಲಿವರೆಗೂ ಈ ರೀತಿ ಪರ್ಫಾರ್ಮೆನ್ಸ್ ಇದೆ. 2021 ಇಂದ ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಕಂಪನಿ ಮಾಡಿದೆ. ಅಬ್ಸರ್ವ್ ಮಾಡಬಹುದು ಈ ಸ್ಟಾಕ್ ಅನ್ನು ಕೂಡ ಇವತ್ತು ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಈ ನ್ಯೂಸ್ಗೆ ಅಂತ. ನಂತರ ಇನ್ಫಿಬಿಮ್ ಅವಿನ್ಯೂಸ್, ಈ ಕಂಪನಿ ಕೂಡ ಸುದ್ದಿಯಲ್ಲಿರುತ್ತೆ. ಕಂಪನಿಯ AI arm women safety feature ಅನ್ನ ಆಡ್ ಮಾಡಿದೆ ತನ್ನ CCTV solutions ಗೆ ಸಂಬಂಧಪಟ್ಟಂತೆ, AI facility manager CCTV solutions ಗೆ ಸಂಬಂಧಪಟ್ಟಂತೆ. ಆ ಕಾರಣದಿಂದ ಇನ್ಫಿಬಿಮ್ ಅವಿನ್ಯೂಸ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಯಾವ ರೀತಿ ರಿಯಾಕ್ಷನ್ ಸ್ಟಾಕ್ ಅಲ್ಲಿ ಬರುತ್ತೆ ಅಂತ. ನಂತರ NBCC, ಈ ಸ್ಟಾಕ್ ಕೂಡ ಸುದ್ದಿಯಲ್ಲಿರುತ್ತೆ. ಆಕ್ಚುಲಿ ಒಳ್ಳೆ ಕಾರಣಕ್ಕೆ ಸುದ್ದಿಯಲ್ಲಿರುತ್ತೆ. ಏನಂದ್ರೆ 31ನೇ ತಾರೀಕು ಕಂಪನಿ ಬೋರ್ಡ್ ಮೀಟಿಂಗ್ ಅನ್ನ ಕರೆದಿದೆ ಬೋನಸ್ ಬಗ್ಗೆ ಡಿಸಿಷನ್ ತಗೊಳ್ಳಿಕ್ಕೆ. ಬೋನಸ್ ಸಿಗುತ್ತಾ ಇಲ್ವಾ ಅನ್ನೋದು 31ನೇ ತಾರೀಕು ಗೊತ್ತಾಗುತ್ತೆ. ಸಿಕ್ಕರೆ ಯಾವ ರೇಷಿಯೋದಲ್ಲಿ ಸಿಗುತ್ತೆ ಅನ್ನೋದು ಕೂಡ ಅವತ್ತಿನ ಬೋರ್ಡ್ ಮೀಟಿಂಗ್ ಅಲ್ಲಿ ಡಿಸೈಡ್ ಆಗುತ್ತೆ. ಆ ಕಾರಣದಿಂದ NBCC ಕೂಡ ಸುದ್ದಿಯಲ್ಲಿರುತ್ತೆ. ಅಬ್ಸರ್ವ್ ಮಾಡಬಹುದು ಯಾವ ರೀತಿ ರಿಯಾಕ್ಷನ್ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಬರುತ್ತೆ ಅಂತ. ನಂತರ Carysil Limited company UK based ಕಂಪನಿಯಲ್ಲಿ ಒಂದು ಅಕ್ವಿಸಿಷನ್ ಮಾಡಿದೆ. 30% ಸ್ಟೇಕ್ ಅನ್ನು ತಗೊಳ್ಳುವಂತ ಪ್ಲಾನ್ ಇದೆ. ಆ ಕಾರಣದಿಂದ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಈ ಅಕ್ವಿಸಿಷನ್ಗೆ ಯಾವ ರೀತಿ ರಿಯಾಕ್ಷನ್ ಮಾರ್ಕೆಟ್ ಅಲ್ಲಿ ಬರುತ್ತೆ ಅಂತ. ಜೊತೆಗೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಟ್ಟಿದೆ. 2,500 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಒಂದು ಸಣ್ಣ ಕಂಪನಿ. ಒನ್ ಇಯರ್ ಅಲ್ಲಿ 41-42% ಇದೆ. 5 ಇಯರ್ಸ್ ಅಲ್ಲಿ ನೋಡಬಹುದು 842% ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು. ನಂತರ ಓರಿಯಂಟ್ ಟೆಕ್ನಾಲಜೀಸ್ IPO, ಈ ಕಂಪನಿಯ ಲಿಸ್ಟಿಂಗ್ ಇರುತ್ತೆ ಇವತ್ತು. ಆಸ್ ಆಫ್ now premium ನೋಡಬಹುದು ₹95 ಇದೆ. ಇಶ್ಯೂ ಪ್ರೈಸ್ ಬಂದು 206 ಪ್ಲಸ್ 95 ಮಾಡಿದ್ರೆ 301ಕ್ಕೆ ಲಿಸ್ಟ್ ಆಗುವಂತ ಎಲ್ಲ ಸಾಧ್ಯತೆಗಳಿದೆ. ಅಂದ್ರೆ ಅರೌಂಡ್ 46% ಪ್ರೀಮಿಯಂಗೆ ಲಿಸ್ಟ್ ಆಗುವಂತ ಚಾನ್ಸಸ್ ಆಸ್ ಆಫ್ now ಇದೆ. ಹಾಗೆ 46% ಇದೆ ಅಂದ ತಕ್ಷಣ ಇಷ್ಟಕ್ಕೆ ಲಿಸ್ಟ್ ಆಗುತ್ತೆ ಅಂತಲ್ಲ, ಇದರ ಆಸುಪಾಸಲ್ಲಿ ಲಿಸ್ಟ್ ಆಗ್ಬೋದು. 40%ಗೂ ಆಗ್ಬೋದು ಅಥವಾ 50%ಗೂ ಆಗ್ಬೋದು. ಅಪ್ ಅಂಡ್ ಡೌನ್ ಇರುತ್ತೆ. ಬಟ್ ಆಸ್ ಆಫ್ now ಒಳ್ಳೆ ಪ್ರೀಮಿಯಂ ಇದೆ. ಹಾಗಾಗಿ ಒಳ್ಳೆ ಲಾಭವನ್ನ ಮೊದಲನೇ ದಿನನೇ ಕೊಡುವಂತ ಚಾನ್ಸಸ್ ಜಾಸ್ತಿ ಇದೆ. ನೋಡೋಣ ಎಷ್ಟಕ್ಕೆ ಲಿಸ್ಟ್ ಆಗುತ್ತೆ ಅಂತ. ನಂತರ ಗಿಫ್ಟ್ ನಿಫ್ಟಿ ಕಡೆ ಬಂದ್ರೆ ಗಿಫ್ಟ್ ನಿಫ್ಟಿಯಲ್ಲಿ ಸದ್ಯದ ಮಟ್ಟಿಗೆ 5 ಪಾಯಿಂಟ್ಸ್ ಅಥವಾ 0.02% ಡೌನ್ ಪರ್ಫಾರ್ಮೆನ್ಸ್ ಇದೆ.
ಹಾಗೆ ಏಷ್ಯನ್ ಮಾರ್ಕೆಟ್ಗಳ ಪರ್ಫಾರ್ಮೆನ್ಸ್ ಕೂಡ ಡೌನ್ ಅಲ್ಲಿದೆ. ಎಲ್ಲಾನು ಕೂಡ ರೆಡ್ ಅಲ್ಲೇ ಟ್ರೇಡ್ ಆಗ್ತಿದ್ದಾವೆ ನೋಡಬಹುದು. ಆದ್ರೆ ತುಂಬಾ ದೊಡ್ಡ ಮಟ್ಟದ ಡೌನ್ ಪರ್ಫಾರ್ಮೆನ್ಸ್ ಇಲ್ಲ. ಇದೇ ರೀತಿ ಪರ್ಫಾರ್ಮೆನ್ಸ್ 9:15ವರೆಗೂ ಕಂಟಿನ್ಯೂ ಆದ್ರೆ ಬಹುಶಃ ಫ್ಲಾಟಿಶ್ ಓಪನಿಂಗ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಸೊ ನೋಡೋಣ. ನಿನ್ನೆ ಕೂಡ ಇದೇ ರೀತಿ ಪರ್ಫಾರ್ಮೆನ್ಸ್ ಇತ್ತು ಡೌನ್, ಬಟ್ ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಯ್ತು, ಆನಂತರ ಸ್ವಲ್ಪ ಡೌನ್ ಆಯ್ತು. ನೋಡೋಣ ಇವತ್ತು ಯಾವ ರೀತಿ ಓಪನ್ ಆಗುತ್ತೆ ಅಂತ. ಆಸ್ ಆಫ್ now indication ಅಂತೂ ಫ್ಲಾಟಿಶ್ ಇದೆ, ಪಾಸಿಟಿವ್ ಇಲ್ಲ ಅಥವಾ ನೆಗೆಟಿವ್ ಇಲ್ಲ, ಫ್ಲಾಟಿಶ್ ಇದೆ. ನೋಡೋಣ ಯಾವ ರೀತಿ ಓಪನ್ ಆಗುತ್ತೆ ನಮ್ಮ ಮಾರ್ಕೆಟ್ ಅಂತ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.